ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ರಿಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕದ್ರು ವಿನತೆಯರಿಬ್ಬರು ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ನೋಡುವುದಕ್ಕಾಗಿ ಹೊರಟುದು ಎಂಬ 21ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ತಪೋಧನ, ಆ ರಾತ್ರಿಯು ಕಳೆದು ಬೆಳಗಾಯಿತು. ಸೂರ್ಯನು ಉದಿಸಿದನು. ಹಠದಿಂದಲೋ ಕೋಪದಿಂದಲೋ ಅನ್ಯೋನ್ಯ ದಾಸ್ಯವನ್ನೇ ಪಂಥವಾಗಿ ನಿರ್ಣಯಿಸಿಕೊಂಡ ಕದ್ರು ವಿನತೆಯರಿಬ್ಬರು ಬಹಳ ಸಡಗರದಿಂದ ಹೊರಟು ಸಮುದ್ರ ತೀರಕ್ಕೆ ಬಂದು ಸೇರಿದರು. ಅವರಲ್ಲಿ ವಿನತೆಯು ಆ ಉಚ್ಚೈಶ್ರವಸ್ಸೆಂಬ ಅಮೃತ ಮಥನ ಕಾಲದಲ್ಲಿ ಹುಟ್ಟಿದ ಕುದುರೆಯು ಸಂಪೂರ್ಣ ಬಿಳುಪು ಬಣ್ಣವನ್ನೇ ಹೊಂದಿರುವುದೆಂದು, ಅದು ವಾಸ್ತವವೇ ಆಗಿದ್ದರೂ ಕೂಡ ಕದ್ರುವು ಅದರ ಬಾಲವು ಕಪ್ಪಾಗಿರುವುದೆಂದು ವಾದಿಸಿ ಪಂಥವನ್ನು ಕಟ್ಟಿಕೊಂಡಿದ್ದರು. ತಾನು ಪಂಥದಲ್ಲಿ ಗೆಲ್ಲುವ ಸಲುವಾಗಿ ಕದ್ರುವು ತನ್ನ ಪುತ್ರನಾದ ಕರ್ಕೋಟಕನೆಂಬ ಸರ್ಪವನ್ನು ಕಳಿಸಿ ಅದರ ಬಾಲಕ್ಕೆ ಸುತ್ತಿಕೊಂಡು ಆ ಬಾಲವು ಕಪ್ಪಾಗಿ ಕಾಣುವಂತೆ ತಂತ್ರವನ್ನು ಹೂಡಿದ್ದಳು. ಆದರೆ ಈ ವಿಷಯ ವಿನತೆಗೆ ಗೊತ್ತಿರಲಿಲ್ಲ. ಅನಂತವಾಗಿ ಸಮಸ್ತ ಜಲಗಳಿಗೂ ನಿಧಿಯಾದ ಸಮುದ್ರದ ಮಹಾತಿಶಯವನ್ನು ಕೇಳಬೇಕೇ? ಉದ್ದಕ್ಕೂ ದಟ್ಟವಾದ ತೀರವನಗಳು ಅದಕ್ಕೆ ಅಪೂರ್ವ ಶೋಭೆಯನ್ನು ಕೊಡುತ್ತಿರುವವು ಮತ್ತು ಆ ಸಮುದ್ರ ಜಲವು ಅಗಾಧವಾಗಿ ಒಳಗೆ ಸಂಚರಿಸುತ್ತಿರುವ ಮೀನು, ಮೊಸಳೆ, ತಿಮಿ, ತಿಮಿಂಗಿಲ ಮೊದಲಾದ ಪ್ರಬಲ ಜಂತುಗಳಿಂದ ಕಲಗಿಸಲ್ಪಟ್ಟು ಮಹಾಧ್ವನಿಯಿಂದ ಮೊರೆಯಿಡುವಂತಿರುವುದು. ನಾನಾ ರೂಪವುಳ್ಳ ಸಾವಿರಾರು ಜಲಚರ ಪ್ರಾಣಿಗಳಿಗೆ ಆಶ್ರಯವಾಗಿರುವುದು. ಸ್ವಭಾವದಲ್ಲಿಯೂ ಆಕೃತಿಯಲ್ಲಿಯೂ ಕ್ರೂರವಾಗಿ ವಿಕಾರ ರೂಪಗಳುಳ್ಳ ಎಷ್ಟೋ ಪ್ರಾಣಿಗಳು ಅದರಲ್ಲಿ ಕಾಣಿಸುತ್ತಿರುವವು. ಒಂದು ಕಡೆ ಆಮೆಗಳು, ಮತ್ತೊಂದು ಕಡೆ ದೊಡ್ಡ ಮೊಸಳೆಗಳು ಆಗಾಗ ತಲೆ ಎತ್ತುತ್ತಿರುವವು. ಹೀಗೆ ಕ್ರೂರ ಜಂತುಗಳಿಗೆ ಆಶ್ರಯವಾಗಿರುವುದರೊಡನೆ ಮುತ್ತು, ಹವಳ ಮೊದಲಾದ ಸಮಸ್ತ ರತ್ನಗಳಿಗೂ ಉತ್ಪತ್ತಿ ಸ್ಥಾನವಾಗಿ, ವರುಣ ದೇವನಿಗೆ ನಿವಾಸ ಸ್ಥಾನವೆನಿಸಿಕೊಂಡು, ನಾಗರಿಗೆ ಆಶ್ರಯ ಸ್ಥಾನವಾಗಿ, ನದಿಗಳಿಗೆಲ್ಲ ಪತಿ ಎನಿಸಿಕೊಂಡಿರುವುದು. ಬಾಡಬನೆಂಬ ಪಾತಾಳದ ಅಗ್ನಿಗೆ ವಾಸಸ್ಥಳವಾಗಿರುವುದು. ದೈತ್ಯರಿಗೆ ಸುಖಾಶ್ರಯವಾಗಿ, ಪ್ರಾಣಿಗಳಿಗೆ ಭಯಂಕರವಾಗಿ ತೋರುವುದು. ಅಮೃತಕ್ಕೆ ಉತ್ಪತ್ತಿ ಸ್ಥಾನವಾಗಿ, ದೇವತೆಗಳಿಗೆ ಶುಭಪ್ರದವಾಗಿರುವುದು. ಇದರ ಆಕಾರವನ್ನು ಪರಿಮಾಣವನ್ನು ಹೀಗೆಂದು ಊಹಿಸುವುದಕ್ಕೆ ಆಗದಂತೆ ಮಹಾದ್ಭುತವಾಗಿ ತೋರುವುದು. ಪವಿತ್ರವಾದ ತೀರ್ಥವುಳ್ಳದ್ದು, ಜಲಜಂತುಗಳ ಕೂಗಾಟಗಳಿಂದ ಭಯಂಕರ ಧ್ವನಿಯುಳ್ಳದ್ದಾಗಿರುವುದು. ಅಲ್ಲಲ್ಲಿ ಅಗಾಧವಾದ ನೀರಿನ ಸುಳಿಯಿಂದ ಸಮಸ್ತ ಪ್ರಾಣಿಗಳಿಗೂ ಭೀತಿಯನ್ನು ಹುಟ್ಟಿಸುವುದು. ಗಾಳಿಯಿಂದ ಅಲೆಗಳು ಉಯ್ಯಾಲೆಯಂತೆ ತೂಗಾಡುತ್ತಿರುವವು. ಅಲೆಯಾಟಗಳ ಹೆಚ್ಚಿಗೆಯಿಂದ ಸಮುದ್ರವೇ ಮೇಲಕ್ಕೆ ಎದ್ದಂತೆ ಕಾಣುವುದು. ಆಗಾಗ ಅಲೆಗಳೆಂಬ ಕೈಗಳನ್ನು ನಾಲ್ಕು ಕಡೆಗೂ ಬೀಸಿ ನರ್ತನ ಮಾಡುವಂತಿರುವುದು.
ಚಂದ್ರನ ವೃತ್ತಿ ಕ್ಷಯಗಳನ್ನು ಅನುಸರಿಸಿ ಆಗಾಗ ಉಬ್ಬಿ ಆಡುವ ಅಲೆಗಳಿಂದ ಉಲ್ಲೋಲ ಕಲ್ಲೋಲವಾಗಿರುವುದು. ಪಾಂಚಜನ್ಯವೆಂಬ ವಿಷ್ಣುವಿನ ಶಂಖಕ್ಕೆ ಉತ್ಪತ್ತಿ ಸ್ಥಾನವಾಗಿರುವುದು. ಪೂರ್ವದಲ್ಲಿ ಭೂಮಿಯನ್ನು ಉದ್ಧರಿಸುವುದಕ್ಕಾಗಿ ವರಾಹ ರೂಪವನ್ನೆತ್ತಿದ ಎಣೆಯಿಲ್ಲದ ಶಕ್ತಿಯುಳ್ಳ ಭಗವಂತನಿಂದ ಕಲಗಿಸಲ್ಪಟ್ಟ ಜಲದಿಂದ ಪವಿತ್ರವಾಗಿರುವುದು. ಬ್ರಹ್ಮ ಋಷಿಯಾದ ಅತ್ರಿಯು 100 ವರ್ಷಗಳ ಕಾಲದವರೆಗೆ ದೃಢವ್ರತವನ್ನು ಹಿಡಿದು ತಪಸ್ಸು ಮಾಡಿದರು. ಅವನಿಗೆ ತನ್ನ ಆಳವನ್ನು ತೋರಿಸದೆ ಪಾತಾಳದವರೆಗೆ ವ್ಯಾಪಿಸಿರುವುದು. ಅಮಿತ ತೇಜಸ್ಸುಳ್ಳ ಪದ್ಮನಾಭನು ಅಂದರೆ ವಿಷ್ಣುವು ಸೃಷ್ಟಿಗೆ ಮೊದಲು ಆತ್ಮಸಾಕ್ಷಾತ್ಕಾರವೆಂಬ ಯೋಗ ನಿದ್ರೆಯಲ್ಲಿದ್ದಾಗ ಆ ದೇವನಿಗೆ ಆ ಸಮುದ್ರವು ಶಯನ ಸ್ಥಾನವಾಗಿತ್ತು. ಇಂದ್ರನ ವಜ್ರಾಯುಧಕ್ಕೆ ಭಯಪಟ್ಟು ಬಂದು ತನ್ನಲ್ಲಿ ಮೊರೆಹೊಕ್ಕ ಮೈನಾಕ ಪರ್ವತಕ್ಕೆ ಅಭಯವನ್ನು ಕೊಟ್ಟು ಕಾಪಾಡಿದುದು. ಯುದ್ಧದಲ್ಲಿ ಪ್ರಾಣ ಭಯದಿಂದ ಮೊರೆಯಿಡುತ್ತಾ ಬಂದ ದೈತ್ಯರಿಗೆ ಆಶ್ರಯವನ್ನು ಕೊಟ್ಟುದು. ಬಡಬಾಗ್ನಿಯ ತೃಪ್ತಿಗಾಗಿ ಜಲವೆಂಬ ಹವಿಸ್ಸನ್ನು ಕೊಟ್ಟು ಅದನ್ನು ಸದಾ ತೃಪ್ತಿಗೊಳಿಸತಕ್ಕುದು. ನದಿಗಳೆಂಬ ಸಾವಿರಾರು ಪತ್ನಿಯರು ನಾನು ತಾನೆಂದು ಸ್ಪರ್ಧೆಯಿಂದ ಮುಂದೆ ಬಂದು ಅದನ್ನು ಸುತ್ತಲೂ ಆಲಂಗಿಸುತ್ತಿರುವರು. ಅಂದರೆ ಅಷ್ಟೊಂದು ನದಿಗಳು ಬಂದು ಸಮುದ್ರಕ್ಕೆ ಸೇರುತ್ತಿರುವುದು. ಹೀಗೆ ಅಪಾರವಾಗಿ, ಅಗಾಧವಾಗಿ, ಅತಿ ವಿಸ್ತೀರ್ಣವಾಗಿ, ಅಪ್ರಮೇಯವಾಗಿ ಅಲೆಗಳಿಂದ ಮೇಲೆದ್ದು ಕುಣಿದಾಡುವಂತೆ ತೋರುವ ಆ ಮಹಾಸಮುದ್ರದ ಅತಿಶಯವನ್ನು ಆ ಕಶ್ಯಪನ ಪತ್ನಿಯರಿಬ್ಬರು ಆಶ್ಚರ್ಯದಿಂದ ನೋಡಿ ಸ್ತಬ್ಧರಾದರು. ಇದು 21ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.